ಈ ಒಂದು ಅರ್ಜಿ ವಿಚಾರಣೆ ವೇಳೆ ದರ್ಶನ್ಗೆ ಬೇಲ್ ಆಗತ್ತಾ? ಇವತ್ತು ದರ್ಶನ್ ಪ್ರಕರಣಕ್ಕೆ ಮಹತ್ತರವಾದ ದಿನ. ಯಾಕಂತ ಹೇಳಿದ್ರೆ ಇರುವಂತಹ ದರ್ಶನ್ ಫ್ಯಾನ್ ಫಾಲೋವರ್ಸ್ ಏನಿದಾರಲ್ವಾ, ಅವರನ್ನ ಅವಾಯ್ಡ್ ಮಾಡೋದಿಕ್ಕೆ ಬೈ ರೋಡ್ ಹೋದ್ರೆ ತುಂಬಾ ಕಷ್ಟ ಆಗತ್ತೆ. ಸೊ ಫ್ಲೈಟ್ ಅಲ್ಲಿ ಹೋಗೋಣ, ಹೆಲಿಕಾಪ್ಟರ್ ಹೋಗೋಣ ಅಂತ ದರ್ಶನ್ ಪ್ರಕರಣಕ್ಕೆ ಇವತ್ತು ವಿಚಾರಣೆ ಇರುವಂತದ್ದು. ದರ್ಶನ್ಗೆ ಜಾಮೀನ್ ಆಗ್ಬೇಕು, ಆಗತ್ತೆ, ಸೆಷನ್ಸ್ ಕೋರ್ಟ್ ನಲ್ಲೇ ಆಗತ್ತೆ ಅಂತ. ಹಾಗಾಗಿ ಹೈಕೋರ್ಟ್ ಹೋದಾಗ ಈ ಕೇಸ್ಗೊಂದು ತೂಕ ಬರುತ್ತೆ ಅಂತ ಒಂದಷ್ಟು ಹಿರಿಯ ವಕೀಲರ ವಾದ, ಜೊತೆಗೆ ಒಂದಷ್ಟು ಕಾನೂನು ತಜ್ಞರ ವಾದ ಆಗತ್ತೆ. ಇವೆಲ್ಲ ನಡತೆಗಳನ್ನ ಗಮನಿಸಬೇಕಾಗತ್ತೆ. ಸೊ ಹಾಗಾಗಿ ಇವತ್ತು ಬೇಲ್ ಆಗತ್ತಾ, ಇವೆಲ್ಲವನ್ನು ಕೂಡ ಕ್ಯಾಲಿಕೇಟ್ ಆಗತ್ತಾ, ಅಂದ್ರೆ ಕೌಂಟ್ ಆಗತ್ತಾ? ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ನ್ಯೂಸ್ ಕನ್ನಡ, ನಾನ್ ರಿಕ್ಕಿ. ಇವತ್ತು ದರ್ಶನ್ ಪ್ರಕರಣಕ್ಕೆ ಮಹತ್ತರವಾದ ದಿನ. ಯಾಕಂತ ಹೇಳಿದ್ರೆ ದರ್ಶನ್ ಇನ್ನೇನು ಬಿಡುಗಡೆ ಆಗ್ಬಿಟ್ರು, ಅವ್ರಿಗೆ ಜಾಮೀನ್ ಸಿಕ್ಬಿಡ್ತು, ಬೇಲ್ ಆಯ್ತು, ಅವ್ರನ್ನ ಬಳ್ಳಾರಿ ಟು ಬೆಂಗಳೂರಿಗೆ ಹೆಲಿಕಾಪ್ಟರ್ ಮೂಲಕ ಕರ್ಕೊಂಡ್ ಬಂದ್ ಬಿಡೋದೇ ಅಂತೆ ಅಂತ ಒಂದಷ್ಟು ಸುದ್ದಿ ಹರಿದಾಡಿತ್ತು. ಇದು ಒಂದು ಪತ್ರಿಕೆಯಲ್ಲಿ ಕೂಡ ಪ್ರಸಾರ ಆಗಿತ್ತು. ಜೊತೆಗೆ ಈಗಿರುವಂತಹ ದರ್ಶನ್ ಫ್ಯಾನ್ ಫಾಲೋವರ್ಸ್ ಏನಿದಾರಲ್ವಾ, ಅವರನ್ನ ಅವಾಯ್ಡ್ ಮಾಡೋದಿಕ್ಕೆ ಬೈ ರೋಡ್ ಹೋದ್ರೆ ತುಂಬಾ ಕಷ್ಟ ಆಗತ್ತೆ. ಯಾಕಂದ್ರೆ ಹೇಳಿದ್ರೆ ಇದಕ್ಕೂ ಮುಂಚೆ ಒಂದ್ ಮಾತು ಹರಿದಾಡ್ತಿತ್ತು, ದರ್ಶನ್ ಅಕಸ್ಮಾತ್ ಪರಪ್ಪನ ಅಗ್ರಹಾರದಿಂದ ಮನೆಗೆ ಹೋಗ್ಬೇಕು, ಆರ್ ನಗರ ಮನೆಗೆ ಹೋಗ್ಬೇಕು ಅಂತ ಹೇಳಿದ್ರೆ ಸುಮಾರು ಒಂದು ದಿನ ಬೇಕಾಗಬಹುದು, ಅಷ್ಟು ಟ್ರಾಫಿಕ್ ಆಗಬಹುದು ಅಂತ ಒಂದು ಮಾತು ಹರಿದಾಡ್ತಿತ್ತು. ಅದೇ ಕಾರಣಕ್ಕೋಸ್ಕರ ಬಳ್ಳಾರಿ ಟು ಬೆಂಗಳೂರು ಬರೋದಕ್ಕೆ ತುಂಬಾ ಕಷ್ಟ ಆಗುತ್ತೆ. ಸೊ ಫ್ಲೈಟ್ ಅಲ್ಲಿ ಹೋಗೋಣ, ಹೆಲಿಕಾಪ್ಟರ್ ಹೋಗೋಣ ಅಂತ ಚರ್ಚೆ ಮಾಡಲಾಗಿತ್ತು. ಹಾಗಾಗಿ ಬುಕ್ ಕೂಡ ಮಾಡಿದ್ರು ಅನ್ನುವಂತಹ ಸುದ್ದಿ ಹರಿದಾಡಿತ್ತು. ಆದ್ರೆ ಅನ್ಫಾರ್ಚುನೇಟ್ಲಿ ಆವತ್ತು ವಿಚಾರಣೆಯನ್ನ ಮುಂದೂಡಲಾಗಿತ್ತು. ಅಂದ್ರೆ ಸೆಪ್ಟೆಂಬರ್ 30ಕ್ಕೆ, ಅಂದ್ರೆ ಇವತ್ತು ವಿಚಾರಣೆಯನ್ನ ಮುಂದೂಡಲಾಗಿದೆ. ಇನ್ನು ಇವತ್ತು ವಿನಯ್ ಕೂಡ ವಿಚಾರಣೆ ಇರುವಂತದ್ದು, ದರ್ಶನ್ ಪ್ರಕರಣಕ್ಕೆ ಇವತ್ತು ವಿಚಾರಣೆ ಇರುವಂತದ್ದು. ಜೊತೆಗೆ A1 ಆರೋಪಿ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A1 ಆರೋಪಿ ಪವಿತ್ರ ಗೌಡ್ಳ ವಿಚಾರಣೆ ಕೂಡ ಇವತ್ತೇ ಇರುವಂತದ್ದು. ಇಲ್ಲಿ ಪವಿತ್ರ ಗೌಡಳ ವಾದ ಏನಪ್ಪಾ ಅಂತ ಹೇಳಿದ್ರೆ, ಅಂದ್ರೆ ಪವಿತ್ರ ಗೌಡ ಪರ ಇರುವಂತಹ ವಕೀಲರಾದಂತಹ ಟಾಮಿ ಸಬಾಸ್ಟಿನ್ ಅವರ ವಾದ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಹೆಣ್ಣು ಸಮಸ್ಯೆ ಆಯ್ತು ಅಂತ ಹೇಳಿದಾಗ ತನ್ನ ಸರ್ಕಲ್ ನಲ್ಲಿರುವವರಿಗೆ ಹೇಳೋಕ್ ಸಾಧ್ಯ ಆಗತ್ತೆ. ಅವಳಿಗೇನ್ ಕನ್ಸು ಬಿದ್ದಿರತ್ತಾ ಒಂದ್ ಕೊಲೆ ಮಾಡ್ತಾನೆ ಅಂತ? ಇದಕ್ಕೂ ಕೊಲೆಗೂ ಇವಳಿಗೂ ಏನ್ ಸಂಬಂಧ? ಈ ಪ್ರಕರಣದಲ್ಲಿ ಆಕೆಯ ಪಾತ್ರ ತೀರಾ ಕಡಿಮೆ ಇದೆ, ಅವಳಿಗೆ ಬೇಲ್ ಕೊಡಿ. ಈಗಾಗಲೇ ಸುಮಾರು 3 ತಿಂಗಳು ಹೆಚ್ಚು ಕಮ್ಮಿ ಆಗಿದೆ ಆಕೆ ಜೈಲು ವನವಾಸದಲ್ಲಿ, ದಯವಿಟ್ಟು ಅವಳಿಗೆ ಜಾಮೀನು ಕೊಡಿ ಅನ್ನುವಂಥದ್ದು ಟಾಮಿ ಸಬಾಸ್ಟಿನ್ ಅವರ ವಾದ ಆಗಿತ್ತು. ಆದ್ರೆ ಈ ಪ್ರಕರಣದಲ್ಲಿ A1 ಆರೋಪಿ ಪವಿತ್ರ ಗೌಡಳದು, ಇಲ್ಲಿ ಕುಮ್ಮಕ್ಕು ಕೊಟ್ಟಿರುವಂತದ್ದು ಪವಿತ್ರ ಗೌಡ. ಹೀಗಿದ್ದಾಗ ಅವಳಿಗೆ ಜಾಮೀನು ಸಿಗುತ್ತಾ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗಿದೆ. ಅವಳದು ಕೂಡ ಇವತ್ತು ವಿಚಾರಣೆ ಇರುವಂತದ್ದು. ಇನ್ನು 57ನೇ CCH court ಅಂದ್ರೆ ಜಿಲ್ಲಾ ನ್ಯಾಯಾಲಯದಲ್ಲಿ ಇವತ್ತು ವಿಚಾರಣೆ ನಡೆಯುತ್ತೆ. ಇನ್ನು ದರ್ಶನ್ಗೆ ಜಾಮೀನು ಆಗ್ಬೇಕು, ಆಗತ್ತೆ, ಸೆಷನ್ಸ್ ಕೋರ್ಟ್ ನಲ್ಲೇ ಆಗತ್ತೆ ಅಂತ ದರ್ಶನ್ ಪರ ವಕೀಲರಾದಂತಹ ಸುನಿಲ್ ಅವರು ಹೇಳಿದ್ರು. ಸೆಷನ್ಸ್ ಕೋರ್ಟ್ ನಲ್ಲೇ ಜಾಮೀನ್ ಆಗತ್ತೆ, ಈಗ ಆಲ್ರೆಡಿ ಮೂವರಿಗೆ, ಈ ಪ್ರಕರಣದಲ್ಲಿರುವಂತಹ ಮೂವರಿಗೆ ಜಾಮೀನು ಸಿಕ್ಕಿದೆ, ದರ್ಶನ್ ಕೂಡ ಸೆಷನ್ಸ್ ಕೋರ್ಟ್ ಅಲ್ಲೇ ಜಾಮೀನು ಸಿಕ್ಕತ್ತೆ ಅಂತ ಕೂಡ ಹೇಳಿದ್ರು. ಆದ್ರೆ ಒಂದಷ್ಟು ಮಾಹಿತಿಗಳ ಪ್ರಕಾರ ಸೆಷನ್ಸ್ ಕೋರ್ಟ್ ನಲ್ಲಿ ದರ್ಶನ್ಗೆ ಜಾಮೀನು ಸಿಗುವಂತದ್ದು ತೀರಾ ವಿರಳ. ಹೈಕೋರ್ಟ್ ಹೋಗ್ಬೇಕಾಗತ್ತೆ. ಹೈಕೋರ್ಟ್ ಹೋದ್ರೆ ಆಗ ಈ ಒಂದು ಪ್ರಕರಣಕ್ಕೆ ಒಂದಷ್ಟು ತೂಕ ಬರುತ್ತೆ, ಅಂದ್ರೆ ಹೆಚ್ಚಿಗೆ ತೂಕ ಬರುತ್ತೆ. ಸೊ ಅವಾಗ ಫೈಟ್ ಮಾಡುವಾಗ, ಕನ್ಸಿಡರ್ ಮಾಡುವಾಗ ಒಂದು ರೀಸನ್ ಇರುತ್ತೆ. ಜೊತೆಗೆ ಕೆಳ ಹಂತದ ನ್ಯಾಯಾಲಯದ ತೀರ್ಪನ್ನ ಹೈಕೋರ್ಟ್ ಯಾವ ಕಾರಣಕ್ಕೆ ತಿರಸ್ಕರಿಸುತ್ತೆ ಅಥವಾ ಯಾವ ಕಾರಣಕ್ಕೆ ಎತ್ತಿ ಹಿಡಿಯುತ್ತೆ ಅನ್ನೋದು ಕೂಡ ಪಾಯಿಂಟ್ ಆಗುತ್ತೆ. ಹಾಗಿದ್ದಾಗ ಈ ಒಂದು ಜಿಲ್ಲಾ ನ್ಯಾಯಾಲಯದಲ್ಲಿ ಏನ್ ಬರುತ್ತಲ್ಲ ತೀರ್ಪು, ಇದಕ್ಕೆ ಮಹತ್ವ ಅಂದ್ರೆ ಇದಕ್ಕೆ ಒಂದು ಮಹತ್ತರ ಇರುತ್ತೆ, ಮಹತ್ವ ಇರುತ್ತೆ. ಹಾಗಾಗಿ ಹೈಕೋರ್ಟ್ಗೆ ಹೋದಾಗ ಈ ಕೇಸ್ಗೊಂದು ತೂಕ ಬರುತ್ತೆ ಅಂತ ಒಂದಷ್ಟು ಹಿರಿಯ ವಕೀಲರ ವಾದ, ಜೊತೆಗೆ ಒಂದಷ್ಟು ಕಾನೂನು ತಜ್ಞರ ವಾದ ಆಗತ್ತೆ. ಆದ್ರೆ ಸುನಿಲ್ ರಾದಂತಹ ದರ್ಶನ್ ಪರ ವಕೀಲರಾದಂತಹ ಸುನಿಲ್ ಇಲ್ಲ ಸೆಷನ್ಸ್ ಕೋರ್ಟ್ ನಲ್ಲೇ ಜಾಮೀನ್ ಆಗತ್ತೆ ಅಂತ ಹೇಳಿರುವಂತದ್ದು. ಇದು ಈ ವಿಚಾರ ದರ್ಶನ್ ಅಭಿಮಾನಿಗಳ ಮನದಲ್ಲಂತೂ ಸಿಕ್ಕಾಪಟ್ಟೆ ಹಬ್ಬ ಮಾಡ್ತಾ ಇದೆ. ಆ ವಿಚಾರಣೆ ಇವತ್ತಿರುವಂತದ್ದು. ಇನ್ನು ವಿನಯ್ ಕೂಡ ಇವತ್ತೇ ವಿಚಾರಣೆ ಇದೆ. ಜೊತೆಗೆ ನಾವು ಗಮನಿಸ್ತಾ ಹೋದ್ರೆ ದರ್ಶನ್ ಜೈಲಿನಲ್ಲಿ ದಿನಗಳನ್ನ ಕಳೆದು ಸುಮಾರು 110 115 ದಿನಗಳತ್ತ ಬರ್ತಾ ಇದೆ. ದರ್ಶನ್ ಸಾಕಷ್ಟು ಮೀಡಿಯಾಗೆ ಫಿಂಗರ್ ತೋರಿಸಿದ್ದಾಗಿರಬಹುದು, ಅಥವಾ ಪರಪ್ಪನ ಅಗ್ರಹಾರದಲ್ಲಿ ಸಿಗರೇಟ್ ಮತ್ತೆ ಕಾಫಿ ಮಗ್ಗಿ ಇಟ್ಕೊಂಡಿರುವ ಆಗಿರುವಂತದ್ದು, ಒಳಗಡೆ ಮತ್ತೊಂದಾದ FIR ಆಗಿರ್ಬೋದು, ಇವೆಲ್ಲ ನಡತೆಗಳನ್ನ ಗಮನಿಸಬೇಕಾಗತ್ತೆ. ಸೊ ಹಾಗಾಗಿ ಇವತ್ತು ಬೇಲ್ ಆಗತ್ತಾ, ಇವೆಲ್ಲವನ್ನು ಕೂಡ ಕ್ಯಾಲಿಕೇಟ್ ಆಗತ್ತಾ, ಅಂದ್ರೆ ಕೌಂಟ್ ಆಗತ್ತಾ, ಜೊತೆಗೆ ಇವತ್ತು ಬೇಲ್ ಆಗತ್ತಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಎಸ್, ಇನ್ನು ವಿಶೇಷ ಅಭಿಯೋಜಕರು, ಸಾರ್ವಜನಿಕ ವಿಶೇಷ ಅಭಿಯೋಜಕರು, ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನಿದಾರಲ್ವಾ, SP Prasanna Kumar ಅವರು, ಇಲ್ಲಿ ಅವರ ವಾದವನ್ನ ನಾವು ಈಗಾಗಲೇ ಕೇಳಿದ್ವಿ. ಯಾವಾಗ ದರ್ಶನ್ ಅವರನ್ನ ಕಸ್ಟಡಿ ಕೊಡುವ ಸಂದರ್ಭದಲ್ಲಿ, ಮನೆ ಊಟದ ಸಂದರ್ಭದಲ್ಲಿ, ಬೆಡ್ ಕೊಡುವ ಸಂದರ್ಭದಲ್ಲಿ ಸಾಕಷ್ಟು ವಾದ ಮಾಡಿದ್ದಾರೆ. ಇಲ್ಲ, ಈತನೊಬ್ಬ ಕೊಲೆ ಆರೋಪಿ, ಈತನಿಗೆ ಹೇಗ್ ಕೊಡ್ತೀರಾ ಅನ್ನುವಂತ ಖಡಕ್ ವಾದ ಕೂಡ ಮಾಡಿದ್ದಾರೆ. ಇನ್ನು ಇವತ್ತು ಅದಕ್ಕೆ ದರ್ಶನ್ ಅರ್ಜಿಗೆ ಆಕ್ಷೇಪವನ್ನು ಸಲ್ಲಿಸ್ತಾರೆ. ಜಾಮೀನು ಕೊಡೋದಕ್ಕೆ ಹೇಗ್ ಕೊಡ್ತೀರಾ, ಒಬ್ಬ ಕೊಲೆ ಆರೋಪಿ ಹೊರಗಡೆ ಹೋದ್ರೆ ಸಾಕಷ್ಟು ಪ್ರಭಾವಿ ಇದ್ದಾನೆ ಈತ, ಅಭಿಮಾನಿ ಬಳಗ ಇದೆ, ಹಣವಂತ, ಪ್ರಭಾವ ಇದೆ, ಪೊಲಿಟಿಕಲಿ ಸಪೋರ್ಟ್ ಇದೆ, ಹೀಗಿದ್ದಾಗ ಈತನಿಗೆ ಹೇಗೆ ನೀವು ಜಾಮೀನು ಕೊಡ್ತೀರಾ, ಹೊರಗಡೆ ಹೋದ್ರೆ ಸಾಕ್ಷಿ ನಾಶ ಆಗತ್ತೆ, ಏನೀಗ ಪ್ರೂಫ್ ಹೊರಗಡೆ ಇದೆ ಅದೆಲ್ಲ ಕಿಲ್ ಆಗತ್ತೆ, ಸೊ ಹಾಗಾಗಿ ಜಾಮೀನು ಕೊಡೋದು ಬೇಡ ಅಂತ SPP Prasanna Kumar ಅವರು ವಾದ ಆಗತ್ತೆ. ಜೊತೆಗೆ ಸುನೀಲ್ ರವರು ಈ ವಿಚಾರವಾಗಿ ವಾದ ಮಾಡೋದಕ್ಕೆ ಟೈಮ್ ಕೇಳ್ತಾರೆ. ನಾನು ವಾದ ಮಾಡ್ತೀನಿ, ಟೈಮ್ ಬೇಕು ಅಂತ ಕೇಳ್ತಾರೆ. ಇವತ್ತು ಈ ವಿಚಾರಣೆ 57ನೇ CCH ಕೋರ್ಟ್ಗೆ ಬಂದು ತಲುಪತ್ತೆ. ವಿಡಿಯೋ ಕಾನ್ಫರೆನ್ಸ್ ಮೂಲಕ ದರ್ಶನ್ ಕೂಡ ಅಟೆಂಡ್ ಮಾಡ್ತಾರೆ. ಇನ್ನುಳಿದ 5 ಆರೋಪಿಗಳು ಕೂಡ ಅಟೆಂಡ್ ಮಾಡ್ತಾರೆ. ದರ್ಶನ್ ಸೇರಿದಂತೆ ವಿನಯ್, ಪವಿತ್ರ ಗೌಡ, ಮಿಕ್ಕುಳಿದ ಆರೋಪಿಗಳು ಕೂಡ ಇವತ್ತು ಅಟೆಂಡ್ ಮಾಡ್ತಾರೆ. ಈ ಒಂದು ಅರ್ಜಿ ವಿಚಾರಣೆ ವೇಳೆ ದರ್ಶನ್ಗೆ ಬೇಲ್ ಆಗತ್ತಾ, ಆದ್ರೂ ಕೂಡ ಸೆಷನ್ಸ್ ಕೋರ್ಟ್ ನಲ್ಲೇ ಬೇಲ್ ಆಗತ್ತಾ, ಇವತ್ತೇ ಆಗತ್ತಾ, ಇವೆಲ್ಲವನ್ನ ಕಾದ್ ನೋಡ್ಬೇಕಾಗಿದೆ. ಎಸ್, ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಮಾಹಿತಿಗಾಗಿ ನೋಡ್ತಾ ಇರಿ ಸ್ಪೀಡ್ ನ್ಯೂಸ್ ಕನ್ನಡ. ಸುದ್ದಿ ನಿಮ್ಮದು, ವೇಗ ನಮ್ಮದು.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.